ಶ್ರೀನಿವಾಸಪುರ ಜನತೆಗೂ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೂ ನನ್ನ ಧನ್ಯವಾದಗಳು. ಸ್ಪೆಷಲಿ ಕಟ್ಟೆ ಕೆಳಗಿನ ಪಾಳ್ಯ ಜನ ಇವತ್ತು ನಾ ಇಲ್ಲಿ ಕೂರ್ಬೇಕಂತ ಮಾಡಿರೋದು ಅವ್ರು ಫಸ್ಟ್ ನಾನು ಗೆಲ್ಸಿರೋದು, ಆದ್ದರಿಂದ ಅವ್ರಿಗೆ ಚಿರಋಣಿ ಆಗಿರುತ್ತೇನೆ. ಹಾಗೂ ಶ್ರೀನಿವಾಸಪುರದ ಮೈನಾರಿಟಿ ವಿಭಾಗ ಇವತ್ತು ಅವರೇ ಇಲ್ಲ ಅಂದಿದ್ರೆ ಇವತ್ತು ಈ ಸೀಟ್ ಆಗಲಿ ಇದಾದರೂ ಇರ್ತಾ ಇರಲಿಲ್ಲ. ಅವ್ರಿಗೆ ತುಂಬ ಧನ್ಯವಾದವಾಗಿರ್ತೀನಿ. ಎರಡನೇದು, ನಮಗೆ ಬೇಕಾಗಿದ್ದು 10 ಸೀಟು. ಆ ಕಡೆ ಇದ್ದಿದ್ದು JDS ಅಲ್ಲಿ 9. ನಾವು 10 ಜನಕ್ಕೆ ಏನು ಮಾಡಬೇಕೋ ಅಂತಿದ್ವಿ. 10 ಜನರಲ್ಲಿ ಎಲ್ಲ ನಾವು ಓಟ್ಗೆ ಹೋದಾಗ ಕಾಂಗ್ರೆಸ್ ಪಕ್ಷದಿಂದ ಇನ್ನೊಬ್ಬರು ಯಾರೋ ಎಲೆಕ್ಟ್ ಆಗಿದ್ರು, ಬಂದು ಯಾರೋ ಓಟ್ ಹಾಕಿದಾರೆ ಹೋಗಿದ್ದಾರೆ. ಅದು ಪಕ್ಷದ ವತಿಯಿಂದ ಆಗಿರೋದು ಅಷ್ಟೇ ವಿನಃ ಅಲ್ಲಿ ಯಾರನ್ನೋ ಕರ್ಕೊಂಬಂದು ನಾವು ಓಟ್ ಹಾಕ್ಸ್ಕೋಬೇಕು ನಮ್ಗೆ ಬೇಕಾಗೂ ಇರಲಿಲ್ಲ. ಬೇಕಾಗಿರೋದು 9 ಓಟ್, ನಾವು 10 ಓಟು. ನಾವು 10 ಜನ ಕ್ಲಿಯರ್ ಆಗಿದ್ವಿ. JDS ಅಲ್ಲಿ 9 5 ಜನ ಅಪ್ಸ್ಟ್ಯಾಂಡಿಂಗಲ್ಲಿದ್ದರು, ಅವ್ರು ಓಟ್ ಹಾಕೋಕ್ಕೆ ಬಂದಿಲ್ಲ. ಹೀಗಾಗಿ ಇದನ್ನು ಬೇರೆ ರೀತಿ ತಪ್ಪರ್ಥ ಮಾಡ್ಕೊಳೋದು ಬೇಡ. ಬೇರೆ ಅವ್ರಿಗೆ ಏನೋ ಪಟ್ಟಕ್ಕೆ ಯಾವನೋ ಬಂದಾಗಿಂದ ಅನ್ನೋದು ಬರಿಬಾರ್ದು. ಯಾರೂ ಅವಸರನೂ ನಮ್ಗೆ ಇರಲಿಲ್ಲ. ಅವನಾಗ ಅವ್ನು ಬಂದು ಓಟ್ ಹಾಕೋ ಅವನು ಸ್ವಇಚ್ಛೆಯಿಂದ ಅವ್ನಿಗೇನು ಅನುಕೂಲ ಆಗಬೇಕಾಗಿತ್ತೋ ನಮ್ಗೆ ಗೊತ್ತಿಲ್ಲ. ಇಷ್ಟು ಇದು. ಇನ್ನು ಅಭಿವೃದ್ಧಿ ವಿಚಾರಕ್ಕೆ ಬಂದರೆ ಶ್ರೀನಿವಾಸಪುರ ಇಷ್ಟು ಇಷ್ಟು ಏನು ಹೇಳ್ಬೇಕಂದ್ರೆ ಸುಮಾರು 3 ವರ್ಷದಿಂದ ಹದಗೆಟ್ಟೋಗಿದೆ. ಬಾಡಿ ಇರಲಿಲ್ಲ, 2 ವರ್ಷದಿಂದ ಕ್ಯಾಟಗಿರಿ ಬಂದಿರಲಿಲ್ಲ. ಈಗ ಅದ್ರ ಬಗ್ಗೆ ಮೈನ್ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದೀವಿ. ಎಲ್ಲ ಕೌನ್ಸಿಲರ್ಸು ಯೂತ್ಸ್ ಇರೋದ್ರಿಂದ ವಾರ್ಡ್ ವೈಸ್ ಚೀಫ್ ಅಧಿಕಾರಿಗಳ ಜೊತೆ ವಾರ್ಡ್ ವೈಸ್ ನಾವೊಂದು ಪ್ಲ್ಯಾನ್ ಮಾಡಬೇಕು ಅಂತಿದ್ದೀವಿ. ಆ ಪ್ಲ್ಯಾನ್ ಪ್ರಕಾರ ಒಂದೊಂದು ವಾರ್ಡ್ಗೆ 15 15 ದಿವಸ ಅಲಾಟ್ ಮಾಡಿಕೊಂಡು ಅಭಿವೃದ್ಧಿಗೆ ಏನೇನು ಇದು ಮಾಡಬೇಕು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ಎರಡನೇದು, ಖಾತಾ ಸೆಕ್ಷನಲ್ಲಿ ಇನ್ನು ಮೇಲೆ ಯಾರೂ ಖಾತಾಗೆ 20,000 ಕೊಟ್ಟರು, 5,000 ಕೊಟ್ಟರು, 50,000 ಕೊಟ್ಟರು ಅನ್ನೋ ಮಾತಿರಬಾರ್ದು. ಅದನ್ನು ಹೆಂಗೆ ಕಂಟ್ರೋಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮದೇ ಒಂದು ಅಜೆಂಡಾ ಇದೆ, ಅದನ್ನು ಮುಂದೆ ಒರೆಸ್ತೀವಿ. ಎಸ್ಪೆಷಲಿ ಡ್ರೈನ್ಸು, ಲೈಟ್ಸು ಮುನ್ಸಿಪಾಲ್ಟಿಲಿ ಮೇಜರ್ ಥಿಂಗು ಯಾವಾಗೂ ಪ್ಲೇ ಆಗೋದದು. ಅದ್ರ ಬಗ್ಗೆ ಬೇರೆ ಒಂದು ಟೀಮೇ ಮಾಡಿಬಿಟ್ಟು ಅದನ್ನ ಆರ್ಗನೈಸ್ ಮಾಡಬೇಕು ಅಂತಿದ್ದೀವಿ. 15 15 ದಿವಸಕ್ಕೆ ಒಂದೊಂದು ವಾರ್ಡ್ ವೈಸ್ ಎಲ್ಲ ರೀತಿಯೂ ಹೆಲ್ತ್ ಇನ್ಸ್ಪೆಕ್ಟ್ರು ಅದಕ್ಕೆ ಚಾರ್ಜ್ ಹಾಕಿ ಅವ್ರು ಖುದ್ದು ಅಲ್ಲೇ ಭೇಟಿ ಮಾಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಆಡಳಿತ ಮಾಡೋಂಗೆ ನೋಡ್ತಾ ಇರ್ತೀವಿ. ಇದು ಕಾಂಗ್ರೆಸ್ ಪಕ್ಷದ ಹೊಸ ಅಜೆಂಡಾ, ನಾವು ಮಾಡೇ ಮಾಡಿರ್ತೀವಿ. ಇದು ಹೊಸದಾಗೇ ಇರುತ್ತೆ ಮುನ್ಸಿಪಲ್ ಆಫೀಸ್. ಇಷ್ಟು ದಿವಸ ಇರೋ ಮುನ್ಸಿಪಲ್ ಆಫೀಸ್ ಇನ್ನು ಇರಲ್ಲ. ಇಷ್ಟು ದಿವಸ ಮುನ್ಸಿಪಲ್ ಆಫೀಸ್ಗೆ ಹೋಗ್ಬೇಕಂದ್ರೆ ಯಾರೋ ದಳ್ಳಾಳಿ ಬೇಕಿತ್ತು, ಇನ್ನೊಬ್ರು ಬೇಕಿತ್ತು, ಅಯ್ಯೋ ಹೆಂಗಪ್ಪ ಅಲ್ಲಿ ಹೋದ್ರೆ ಅಷ್ಟು ಕೇಳ್ತಾರೆ. ಇನ್ನು ಮುಂದೆ ಅವ್ಯಾವೂ ಇರೋದಿಲ್ಲ. ಡೈರೆಕ್ಟಾಗಿ ಪ್ರಜೆನೇ ಬರ್ಬೋದು, ಅವ್ರದ್ದು ಏನಿದೆಯೋ ಅವ್ರ ಕೆಲಸ ಮುಗಿಸ್ಕೊಂಡು ಹೋಗಿದ್ದಾರೆ.